ಎಲ್ಲಾನು ಖುಷಿ ಖುಷಿ.
ಸಂತೋಷ.
ಯಾರ್ಯಾರಿಗೆ ಏನೇನು ಬೇಕು ಅದನ್ನ ಅವ್ರು ಮಾಡ್ಬೋದು. ಕೆಟ್ಟದ್ದು ಬರ್ತಾರೋ ಚಲೋದು ಮಾಡ್ತಾರೋ ಅವ್ದು ಅವ್ರಿಗೆ ಬಿಟ್ಟಿದ್ದು. ನಾವು ಅದನ್ನ ಬಹಳಷ್ಟು ತಲೆಗೆ ತಗೋಬಾರ್ದು ಅಂತ ಅನ್ಕೊಂಡಿವಿ. ಅನ್ಕೊಂಡು ಜೀವನ ಮುಗಿಸ್ಬೇಕಂತ ಒಂದು ಇಷ್ಟೇ ಎಲ್ಲರಿಗೊಂದು ಮೆಸೇಜ್, ಯಾವ್ದನ್ನು ತಲೆಗೆ ಬಾಳ್ ತಗೋಬ್ಯಾಡ್ರಿ, ಆರಾಮಾಗಿರಿ. ನಿಮ್ಮ ಅಮ್ಮನ ಕಷ್ಟನೂ ಎಲ್ಲ ಕೇಳಿದೆ. ನಿಮ್ಮ ಅಮ್ಮನಕ್ಕಿಂತ ಒಂದ್ ಹೆಜ್ಜೆ ಜಾಸ್ತಿ ಕಷ್ಟ ನನ್ಗೆ. ನಿಮಗ ಅಮ್ಮಗ ನಿಮ್ಮ ಅಪ್ಪರು ಇಲ್ಲ ಅನ್ನೋದು ಇಲ್ಲಿಂದ ಬಂದಿದ್ದು ಕಷ್ಟ, ನನ್ಗೆ ಒಟ್ಟಿಗೆ ಇದ್ದು ಬಂದಿದ್ದು ಕಷ್ಟ. ಆದ್ರೂ ಬಿಟ್ಟು ಕೊಡ್ಲಾರೆ.
ಇರ್ಲಿ ತಾಯಿ, ಒಳ್ಳೆಯದಾಗ್ಲವ್ವ.
ಹ್ಮ್
ನಿನ್ನ ನೆಮ್ಮದಿಯನ್ನು ನೀವೊಂಥರ ಕಂಡುಕೊಂಡಿದ್ದೀರಿ.
ಹ್ಮ್ ಹೌದು.
ಒಟ್ಟಾರೆಯಾಗಿ ಬದುಕನ್ನು ಅಥವಾ ಪರಿಸ್ಥಿತಿಗಳನ್ನು ಅಥವಾ ಮನಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಎಲ್ಲದರಲ್ಲೂ ಪರಿಹಾರ, ಎಲ್ಲದಕ್ಕೂ ಪರಿಹಾರ ಅದೇ ಆಗಿದೆ ಅಲ್ವಾ?
ಹ್ಮ್ ಹ್ಮ್ ಹೌದು ಹೌದೌದೌದು.
ಹಾಗಾಗಿ
ಹ್ಮ್
ಬಿಳಿಯ ವಸ್ತ್ರದಂತೆ ಬದುಕು ಹುಟ್ಟಿನಿಂದಲೇ ನಮಗೆ ಸಿಕ್ಕಿದೆ.
ಹಾ
ಆದರೆ ಅಲ್ಲಿ ಕೊಳೆ ಮಾಡಿಕೊಳ್ಳೋ ಬುದ್ಧಿ ಮನುಷ್ಯನಿಗೆ ಯಾವುದೋ ಆಸೆ ದುರಾಸೆಗಳಿಗೆ ಬರುತ್ತೆ.
ಹೌದು. ಇಲ್ಲ. ಹ್ಮ್ ಹೌದು ಹೌದು
ಬರುವಾಗ ಬಿಳಿ ವಸ್ತ್ರವೇ ಹೌದು, ಹೋಗುವಾಗ ಬಿಳಿ ವಸ್ತ್ರವೂ ಹೌದು. ಈ ಮಧ್ಯದಲ್ಲಿ ನಾವದನ್ನು ಇಂದ್ರಿಯ ಸುಖಕ್ಕೆ ಬಳಸೋದರಿಂದ ತುಂಬ ದೋಷಗಳು ಕಾಣ್ತವೆ.
ಹೌದು. ಹ್ಮ್ ಹ್ಮ್ ಹೌದು
ಆ ದೋಷಗಳು ಹುಟ್ಟಿನಿಂದ ಅಥವಾ ಕರ್ಮದ ಕಾರಣಕ್ಕೆ ಅಂತ ಹೌದು, ಬಟ್ ವಿವೇಕ ಹಾಗೂ ಸತ್ಕರ್ಮಗಳು ನಮ್ಮನ್ನು ಮುಂದಿನ ಜನ್ಮಕ್ಕೆ ತಯಾರಿಯಾಗಿ ಅಥವಾ ನಮ್ಮ ಎಷ್ಟೋ ಪಾಪಗಳನ್ನು ಕಳ್ಕೊಂಡು ಮತ್ತು ಹೊಸ ಕರ್ಮಗಳನ್ನು, ಶುದ್ಧ ಕರ್ಮಗಳನ್ನು, ನಿಷ್ಕಾಮ ಕರ್ಮಗಳನ್ನು ಮಾಡ್ತಾ ನಿಜವಾಗ್ಲೂ ನಮ್ಮ ತನವನ್ನು ನಾವು ಅರಿತು ಸಾಯಬೇಕು.
ಹೌದು. ಹ್ಮ್
ಅದೇ ಶ್ರೀಮಂತಿಕೆ. ಸಾವಿನಲ್ಲೂ ಸಿರಿವಂತಿಕೆ ಅಂದರೆ ಸಾಯುವ ಗಳಿಗೆಯಲ್ಲಾದರೂ ನಾನಾರು ನಾನಾರು ಅನ್ನೋ ಪ್ರಶ್ನೆಗಳನ್ನು ಕೇಳಿಕೊಂಡು ಆ ಅರಿವಿನಿಂದ ಮನುಷ್ಯ ಸಾಯಬೇಕು.
ಹೌದು ಹೌದು
ಆದರೆ ಬದುಕಿನುದ್ದಕ್ಕೂ ನಾನು, ನನ್ನವರು, ನನ್ನದು, ಯಾರೂ ಬದಲಾಗಬಾರ್ದು, ಎಲ್ಲ ನನಗೆ ಹಿಂಗೆ ಇರಬೇಕು ಅನ್ನೋ ಭ್ರಮೆಯಲ್ಲಿ ಮನುಷ್ಯ ಬದುಕುತ್ತಾನೆ.
ಹೌದು.
ಒಂದು ಯಾವತ್ತೂ ಒಂದು ದಿನ ಅವೆಲ್ಲ ಭ್ರಮೆ ಅಂತ ಗೊತ್ತಾದಾಗ ಅದರ ಶಾಕ್ ಟ್ರೀಟ್ಮೆಂಟ್ಗೆ ಇಡೀ ಜೀವನ ಕಳೀತಾನೆ. ಅಲ್ಲೂ ಜ್ಞಾನ ಸಂಪಾದನೆ ಮಾಡಲಿಕ್ಕಲ್ಲ.
ಆದ್ರೆ ಅದನ್ನ ನಾನು ಮಾಡ್ಕೊಂಡೆ.
ಹಾಂ, ಅದು ಕೆಲವೊಬ್ರಿಗೆ ಮಾತ್ರ ಆ ಜ್ಞಾನೋದಯ, ಕೆಲವೊಬ್ರಿಗೆ ಮಾತ್ರ.
ಹ್ಮ್ ಅದು ಮಾಡ್ಕೊಂಡೆ. ಅಂದ್ರೆ ಇವತ್ತು ಇವತ್ತಲ್ಲ, ಎರಡ್ ಸಾವಿರದ ತೊಂಬತ್ತಾರರಿಂದ ಚಾಲು ಆಗಿದೆ. ಅವತ್ತಿಂದ ಇವತ್ತಿನವರೆಗೂ ಶಾಕಲ್ಲೇ ಇದ್ ಜೀವನ. ಆ ಶಾಕಿಂದ ಹೊರಗ್ ಬಂದೆ ಈ ನಿಮ್ಮ ಯೂಟ್ಯೂಬ್ ವಿಡಿಯೋದಿಂದ.
ಎಲ್ಲಿ ತಾಯಿ, ನಿಮ್ಮಂಥ ತಾಯಿಯನ್ನು ಪಡೆದ ಮಕ್ಕಳು ಪುಣ್ಯವಂತರು, ಅವರು ಸಂಸ್ಕಾರವಂತರಾಗಿರ್ತಾರೆ, ಅವರಿಗೂ ಒಳ್ಳೆಯದಾಗಲಿ. ಎಲ್ಲಿ ಹೇಗೆ ಒಂದು ಗಂಧದ ಮರ ಇಡೀ ಕಾಡನ್ನು ಅಥವಾ ಇಡೀ ತನ್ನ ಪರಿಸರವನ್ನು ಅಥವಾ ಇಡೀ ತನ್ನ ಒಂದಷ್ಟು ಮಗ್ಗುಲನ್ನು ಒಂದು ಗಂಧದ ಮರ ಪರಿಮಳವನ್ನು ಬೀರುತ್ತೋ ಸುತ್ತಲಿನ ವಾತಾವರಣಕ್ಕೆ, ಹಾಗೆ ಒಬ್ಬ ಅರಿವಿರುವ ಒಂದು ತಾಯಿ ಅಥವಾ ಸಂಸ್ಕಾರವಂತ ಅಥವಾ ವಿವೇಕ ಇರುವ, ಜ್ಞಾನ ಇರುವ ಅಥವಾ ಇಂತಹ ಅಧ್ಯಾತ್ಮ ಜ್ಞಾನವಿರುವ ಒಂದು ತಾಯಿ ಒಂದು ಮನೆಯಲ್ಲಿದ್ದರೆ ಅದರ ಪರಿಮಳ ಅಲ್ಲಿರುವ ಸುತ್ತಲಿನ ವಾತಾವರಣ, ಮಕ್ಕಳು, ಮೊಮ್ಮಕ್ಕಳು ಅಥವಾ ಇದಕ್ಕೆಲ್ಲ ಉಪಯೋಗ ಆಗುತ್ತೆ. ಆ ಜ್ಞಾನದ ಹೊರತಾಗಿಯೂ ಅಧರ್ಮಿಗಳಾಗಿ ಬದುಕೋರು ಅಲ್ಲೇ ಇರ್ತಾರೆ. ಹ್ಞೂ ನೀವೇನೇ ಜ್ಞಾನಿಗಳಾದರೂ ನಿಮ್ಮ ಸುತ್ತ ಕೈಗೆಟ್ಕಂಗೆ ಅಧರ್ಮಿಗಳೂ ಇರ್ತಾರೆ.
ಹೌದು ಹೌದು ಹೌದೌದು. ಇಲ್ಲ, ನನ್ನ ಮನೆಯೊಳಗೇನೆ ಇದೆ. ಅದನ್ನೇ ಒಂದು ಸ್ವಲ್ಪ ಕೇ ಒಂದು ಸ್ವಲ್ಪ ಕೇ ಹೇಳಿಬಿಡ್ತೇನೆ. ಅದು ಅವರು ಚೇಂಜ್ ಆಗ್ಬಹುದಾ? ನೀವು ಕೆಲವೊಬ್ಬರಿಗೆ ಹೇಳಿದ್ರೆ ಚೇಂಜ್ ಆಗ್ತಾರ, ಇನ್ನೊಂದು ಎರಡು ತಿಂಗಳು.
ಇಲ್ಲಿ ತಾಯಿ, ನಿಮ್ಮ ನಂಬಿಕೆ ಯಾವುದನ್ನು ಕೂಡ ನನ್ನ ಮನಸ್ಸಿಗೆ ತಪ್ಪು ಅಂತ ತಗೊಳ್ಳಲ್ಲ. ಅವರವರ ಕರ್ಮ ಅನ್ನೋದನ್ನು ನೀವು ತುಂಬ ಸ್ಪಷ್ಟವಾಗಿ ಹೇಳಿರೋದ್ರಿಂದ ಈಗ ನೀವು ಅದನ್ನು ಹೇಳೋದು ನಿಮ್ಮ ಸಿದ್ಧಾಂತಕ್ಕೆ ವಿರುದ್ಧವಾಗುತ್ತೆ.
ಹ್ಮ್.
ಸೊ ಹೇಗಿದೆಯೋ ಅದನ್ನು ಹಾಗೇ ಸ್ವೀಕರಿಸುವಷ್ಟು ನಾನು ಮನಸ್ಥಿತಿಯನ್ನು ತೆಗೆದುಕೊಂಡಿದ್ದೀನಿ ಅಥವಾ ನಾನೀಗ ಅದನ್ನು ಅರ್ಥಕೊಂಡಿದ್ದೀನಿ ಅಂತ ನಿಮ್ಮ ಬಾಯಿಂದ ಬಂತು ಅಲ್ಲವಾ?
ಆಯ್ತು. ಹೌದು ಹೌದು ಹೌದು.
ಹಾಗಾಗಿ ಹೇಳಿದ್ರೆ ಅದಕ್ಕೆ ಅಪಚಾರ
ಅಲ್ಲ, ಅಭಿಚಾರ ಅನ್ನೋದಕ್ಕಿಂತನೂ ಒಂದು ಆ ಮನುಷ್ಯ ಅವನು ದೇವರು ಎಲ್ಲ ಕಡೆಯಿಂದ ಬರೋಂಗಿಲ್ಲ ಅಂತ ಅದಕ್ಕೆ ಮನುಷ್ಯರಂತ ಕಲಿಸಿರ್ತಾರ. ಆ ಮನುಷ್ಯ ನನಗೆ ಸಿಕ್ಕಿದೆ. ಆ ಮನುಷ್ಯ ಒಂದು ದಾರಿಯಲ್ಲಿ ಬಿದ್ದು ಅವನ ಪ್ರಾಣ ಹೋಗ್ಬಾರ್ದು ಅನ್ನೋದು ಒಂದು ಇನ್ನು ಬಹಳಷ್ಟು ಇದೆ. ಅವ ಯಾವ ರೀತಿಯಲ್ಲಿ ಇದ್ರೂನು ನನ್ನ ಕೈಯಲ್ಲಿ ಅವನ ಪ್ರಾಣ ಹೋಗ್ಬೇಕು. ಎಲ್ಲಾರು ಅಂತಾರ ಗಂಡ ಆ, ನಾನು ಹೋದ್ಮೇಲೆ ಅವನು ಹೋದ್ಮೇಲೆ ನಾನು ಹೋಗ್ಬೇಕು ಅಂತ. ಆದ್ರೆ ನಾನು ಇನ್ನೂ ಹೇಳ್ತಾ ಇದ್ದೀನಿ, ಒಂದು ದಿನಕ್ಕಾರ ನಾನು ಅವನ್ ಕಲಸಿ ಹೋಗ್ಬೇಕು. ಆದ್ರೆ ಅವ ದಾರಿ ಬೀಳ್ಬಾರ್ದು ಅಷ್ಟೇ. ಅದಕ್ಕ ದೇವ್ರ ಅನುಗ್ರಹ ಮಾಡ್ಬಾರ್ದು.
ಆಗ್ಲವ? ಎಲ್ಲ ಒಳ್ಳೆಯದಾಗಲಿ, ಕಾಲಕ್ರಮೇಣ ಎಲ್ಲವೂ ಸರಿ ಹೋಗುತ್ತೆ. ಆದರೆ ನೀವು ಎಲ್ಲವನ್ನ ಸಹನೆ ಸಹನೆ ಅನ್ನೋದಕ್ಕಿಂತ ಎಲ್ಲವನ್ನ ಯಥಾವತ್ತಾಗಿ ಸ್ವೀಕರಿಸುವಷ್ಟು ಪ್ರಬುದ್ಧತೆಯನ್ನಂತೂ ಹೊಂದಿದ್ದೀರಿ.
ಹೌದು
ನಿಮಗದರ ಬಗ್ಗೆ ಖುಷಿ ಇರಲಿ, ಏನೇ ಇರಲಿ, ಏನೇ ದೋಷ ಇರಲಿ, ಕೃಷ್ಣನ ದಯೆಯಿಂದ ಎಲ್ಲ ಒಳ್ಳೆಯದಾಗ್ಲವ.
ಹೌದು ಹೌದು.
ಹ್ಞೂ ನಿನಗೆ ಶುಭವಾಗಲಿ.
ಯಾಕಂದ್ರೆ ಇನ್ನೊಂದು ಒಂದೊಂದು ಸಮಾಜಕ್ಕನೇ ಇದು ಇದು ಕಷ್ಟ ಅಂದ್ರೆ ಬಹಳಷ್ಟು ಏನೂ ಇಲ್ಲಪ್ಪ, ಒಂದು ಹೊತ್ತಿಗೆ ಊಟ ಇಲ್ಲ, ನಾವು ಕೊಟ್ರಷ್ಟೇ ಅವ್ರದ್ದು ಹೊಟ್ಟೆ ತುಂಬುತ್ತದೆ ಅನ್ನೋರು ಇದ್ರೆ ಅಷ್ಟೇ ಅದು ಕಷ್ಟ. ನಮ್ಗೆ ಎಲ್ಲಾನು ಊಟ ಮಾಡಕ್ಕ ಕೈ ಇದೆ, ಕಾಲು ಇದೆ, ಹೊಟ್ಟೆಗೆ ಆರೋಗ್ಯ ಇದೆ, ಜೀರ್ಣ ಆಗುತ್ತೆ ಅನ್ನೋರು ಇದು ಕಷ್ಟ ಅಂತ ಯಾರು ತಿಳ್ಕೊಬೇಡ್ರಿ ಜೀವನಾನ. ಎಲ್ಲಾರು ಒಂದು ಕಷ್ಟ ಏನು ಸುಖ ಏನು ಅನ್ನೋದನ್ನ ಒಂದ್ ಸ್ವಲ್ಪ ಅರ್ಥಕೋರಿ ಅಂತ ನಾನು ಇಷ್ಟು ಲಾಸ್ಟ್ ಹೇಳಬಲ್ಲೆ.
ಸಂತೋಷನವ ನಿಮ್ಮಂಥ ಸಜ್ಜನರಿಂದ ಬಂದ ಒಂದೊಂದು ಮಾತು ಸ್ವಯಂ
ಎಲ್ಲಾರು ತಿಳ್ಕೊಬೇಕು ಇದನ್ನ.
ಸಮಾಜಕ್ಕೆ ಆದರ್ಶ.
ಹ್ಮ್ ಅದೇ ಇನ್ನೂ ಒಂದು ಕೊಟ್ಟು ಕೆಟ್ಟರು ಅಂತಾರ, ಆ ರೀತಿ ಆಗಿದೆ ನನ್ನ ಮನೆಯೊಳಗ.
ಹ್ಞೂ
ಕೊಟ್ ಕೊಡ್ರಿ, ನಾನು ಕೊಡ್ತೀನಿ, ನಾನು ಸಮಾಜ ಸೇವೆ ಮಾಡ್ಬೇಕಂತ ಇತ್ತು, ಅದ್ರ ಅವಕಾಶ ನನ್ಗ ಸಿಗವಲ್ದು. ಸಿಕ್ಕಿದ ಸಿಕ್ಕಿದಷ್ಟರಾಗ ನಾ ಮಾಡ್ತಾ ಇದ್ದೇನೆ. ಅಕಸ್ಮಾತ್ ಯಾರಿಗಾರ ಕೊಡಕ್ ಮನಸ್ಸಿದ್ರೆ ಕೊಡ್ರಿ, ನೀವು ಕೆಡುವಷ್ಟು ಕೊಡ್ಬೇಡ್ರಿ. ಕೊಟ್ಟು ಕೆಟ್ಟು ಹೋಗಿದ್ದಾರೆ ನಮ್ಮ ಮನೆಯೊಳಗೆ, ಕೆಟ್ಟು ಕೆಟ್ರ ಅಂತಾರಲ್ಲ, ಹಂಗಾಗಿದೆ. ಹಂಗಾಗ್ಬೇಡ್ರಿ, ಕೊಡ್ರಿ. ಇವತ್ತಿನ ಹೊಟ್ಟೆ ತುಂಬಿಕ್ಕೆ ಯಾರಿಗೆ ಇಲ್ಲ ಇವತ್ತು ಮಧ್ಯಾಹ್ನ ಅವ್ರಿಗೆ ಅಷ್ಟೇ ಕೊಡ್ರಿ. ಅವ್ರ ಹೊಟ್ಟೆ ತುಂಬಿದಾಗ ನಿಮ್ನ ನೆನೆಸ್ಕೋತಾರ, ಅದು ಅಷ್ಟೇ ದಾನ ಅಂತ ತಿಳ್ಕೊಳ್ಳಿ ತಿಳ್ಕೊರಿ. ಯಾರು ಕೇಳಿದವರು ಕಾರ್ದಾಗ ಬಂದ್ರು, ಬಂಗ್ಲೆದಾಗ ಬಂದವರು, ಅವರು ನನ್ಗೆ ಸಾಲ ಕೇಳಿದ್ರು ಕೊಟ್ಟೆ, ಅದಕ್ಕ ನಾನು ಕೆಟ್ಟೆ ಅಂತ ಮಾಡ್ಕೋಬ್ಯಾಡ್ರಿ. ಹಂಗಾಗಿದೆ ನನ್ ಜೀ ನನ್ನ ಮನೆಯೊಳಗನೆ, ಹಂಗ ನೀವು ಮಾಡ್ಕೋಬ್ಯಾಡ್ರಿ. ಒಂದ್ ಹೊತ್ತಿನ ಊಟಕ್ಕೆ ಇಲ್ಲದವ್ರಿಗೆ ಕೊಡ್ರಿ, ನಾನು ಕೊಡ್ತಾ ಇದ್ದೀನಿ.
ಮುಂದೆನು ಕೊಡುವ ದೊಡ್ಡ ಮಟ್ಟದಲ್ಲಿ ಕೊಡುವುದು ಆಸೆ ಇದೆ, ಕೊಡಕ್ಕಾಗಿಲ್ಲ ಅಂದ್ರು ಆ ಒಂದು ಹೊತ್ತಿಂದ ಊಟದ್ದು ನಾನು ಎಲ್ಲಾರು ಯಾರು ಸಿಕ್ಕರೆ ಕೊಟ್ಟೆ ಕೊಡ್ತೀನಿ, ನೀವು ಅದನ್ನ ಮಾಡ್ರಿ, ಕೊಟ್ಟು ಕೆಡ್ಬೇಡ್ರಿ.
ಅದ್ಭುತ.
ಹ್ಮ್
ಹ್ಞೂ ಏನೋ ದುಃಖ ಇದೆ ತಾಯಿ, ಎಲ್ಲ ಒಳ್ಳೆಯದಾಗುತ್ತವ.
ಹೌದೌದು, ಇದು ಆದ್ರೆ ನಾನು ದುಃಖನ ಹಂಚಿಕೊಳ್ಳುವ ಅದೇ ಹೇಳಿದೆ ಅಲ್ಲ, ಬದಲಾಗ್ಬಿಟ್ಟಿದ್ದೇನೆ, ಒಗ್ಗೋಗಿದ್ದೇನೆ.
ಹಾಂ
ಆದ್ರೆ ಈ ಮಾತುಗಳನ್ನೆಲ್ಲ ಒಂದ್ ಸ್ವಲ್ಪ ಅವಲಸ್ಕೊಳ್ಳಿ ಎಲ್ಲಾರು, ಬೇಡ ಕೊಟ್ಟು ಕೆಡಬೇಡ್ರಿ. ಯಾಕಂದ್ರೆ ನಾಳೆಗೆ ಯಾರಿಗೂ ಬೇಡ, ಇನ್ನೊಬ್ಬರನ್ನ ಕೊಟ್ಟು ಹಾಳು ಮಾಡ್ಬೇಡ್ರಿ, ಅವರು ದುಡೀಲಿ. ಇನ್ನೊಬ್ರು ಕೊಡ್ತಾರ ಕೇಳಿದಾಗ ಅಂತಂದು ಅವ್ರಿಗೆ ಆ ಮನೋಭಾವನೆ ಬರಬಾರ್ದು, ಅವರು ದುಡೀಲಿ. ನೀವು ಇವತ್ತು ದುಡೀರಿ, ಇವತ್ತಿಗೆ ತಿನ್ರಿ, ನಾಳೆಗೆ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಕ್ಷಣದ ಒಂದು ಶ್ವಾಸ ಅಷ್ಟೇ. ಅದಕ್ಕಾಗಿ ನಾಳೆಗೆ ಎತ್ತಿಡ್ರಿ ಅಂತ ಹೇಳತ್ತಿಲ್ಲ, ಎತ್ತಿನೂ ಇಡಬೇಕು, ಅದೇ ಬಹಳಷ್ಟು ಎತ್ತಿಡ್ಬೇಕಂತ ಹೇಳತ್ತಿಲ್ಲ. ಕೊಡಬೇಡಿ ಅನ್ನೋ ಉದ್ದೇಶನೂ ಅಲ್ಲ, ಅವ್ರನ್ನ ಹಾಳು ಮಾಡ್ಬೇಡ್ರಿ ಕೊಟ್ಟು. ಭರವಸೆ ಅವರಿಗೆ ಅದು ಅದ್ರ ಮೇಲೆ ಇರುತ್ತೆ. ನಮ್ಗೆ ಕೊಡ್ತಾರ, ನಮಗ್ ಕೊಡ್ತಾರ,
ಹ್ಞೂ ಭಾಳ ಭಾಳ ಚೆನ್ನಾಗಿ ಹೇಳಿದ್ರಿ.
ಆ ಭರವಸೆ ಅವರಿಗೆ ತುಂಬೇಡ್ರಿ. ನಾವ್ ಹೇಳ್ಬಾರ್ದ ಹೇಳ್ಬೋದು ಗೊತ್ತಿಲ್ಲ. ನಾ ಮೊನ್ನೆ ಒಂದು ಹೋಟ್ಲಿಗೆ ಹೋದೆ, ನಾ ಈಗ ಸ್ವಲ್ಪ ಹೋಟ್ಲಿಗೆ ಹೋಗ್ತೀನಿ, ನನಗೇನ್ ಇಷ್ಟ ಆಯ್ತು ಅದನ್ನ ತಿಂತೇನೆ. ಯಾಕ ಅಲ್ಲಿ ಒಂದು ಅಜ್ಜಿ ಇತ್ತು, ನಮ್ಮ ಜೊತೆ ಬಂದು ಕುಂತು ಕುಂತಾಗ ಅಜ್ಜಿಗೆ ಕೇಳಿದೆ, ನಾ ಯಾರು ಸಿಕ್ಕರು ಮಾತಾಡಿಸ್ತೀನಿ, ಏನ್ ಅಜ್ಜಿ ಮಾರ್ಕೆಟಿಗೆ ಬಂದೀಯಾ ಅಂತ ಕೇಳಿದೆ. ಇಲ್ಲಮ್ಮ ವ್ಯಾಪಾರ ಮಾಡತ್ತೀನಿ. ಏನ್ ವ್ಯಾಪಾರ ಮಾಡತ್ತಿ ಅಜ್ಜಿ ಅಂದೆ. ಚೀಲ ಮಾರ್ತೀನಿ ಅಂದ್ರು. ಬಾಳ ಕೆಟ್ಟ ಅನಿಸ್ತು. ಎಷ್ಟು ಒಂದ್ ಚೀಲದ ರೇಟ್ ಎಷ್ಟಮ್ಮ ಅಂದೆ. ಹತ್ತು ರೂಪಾಯಿ ಅಂದ್ರು. ನಿಮ್ಗೊಂದ್ ಎರಡ್ ರೂಪಾಯಿ ಸಿಗುತ್ತಾ ಅಜ್ಜಿ ಅಂತ ಕೇಳಿದೆ. ಅಷ್ಟೇ ಅಮ್ಮ, ದಿನಕ್ಕೆ ಎಷ್ಟೊಂದು ಐದ್ನೂರು ರೂಪಾಯಿ ಮಾಡ್ತೀಯನಮ್ಮ ಅಂದೆ. ಇಲ್ಲಮ್ಮ, ಯಾವತ್ತಾರು ಒಂದು ದಿನ ಭಾಳ ಅಂದ್ರೆ ಎರಡ್ನೂರು ರೂಪಾಯಿ, ಇಲ್ಲಾಂದ್ರೆ ಅದೂ ಇಲ್ಲ ಅಂತಂದು. ನಮ್ಮ ನಾವೊಂದು ಉತ್ತಪ್ಪ ತಗೊಂಡಿವಿ, ಬಹಳಷ್ಟು ತಿಂದಿಲ್ಲ, ಹೊಟ್ಟೆ ಹಸಿವಾಗಿತ್ತಂತ ತಿಂದಿವಿ ಒಂದು ಉತ್ತಪ್ಪ. ಆ ಅಜ್ಜಿ ಒಂದು ಇಡ್ಲಿ ಕೇಳ್ತು, ಹತ್ತು ಇಪ್ಪತ್ತು ರೂಪಾಯಿಗೆ ಒಂದು ಇಡ್ಲಿ. ಯಾಕಜ್ಜಿ ಊಟ ತರಂಗಿಲ್ಲ ಏನ್ ಅಜ್ಜಿ ಅಂದೆ. ಇಲ್ಲಮ್ಮ ಅಂದ್ರು. ನನಗ ಅನಿಸ್ತು ಅಜ್ಜಿಗೆ ಚೀಲ ಮಾರಿ ಎರಡ್ ರೂಪಾಯಿ ಬರುತ್ತೆ. ಆ ವೈಟ್ರ್ ಕರೆದು ಹೇಳಿದೆ, ಆ ಅಜ್ಜಿಗೊಂದು ಇಡ್ಲಿ ಕೊಡ್ರಿ ಅಂದೆ. ಬೇಡಮ್ಮ ಬೇಡಮ್ಮ ಅಂತ. ಇಲ್ಲ, ಇವತ್ತಿನ ನಿಮ್ಮ ಊಟದ ಚಾದ ರೇಟ್ ನಾ ಕೊಡ್ತೇನೆ, ನೀವು ಎರಡ್ ಇಡ್ಲಿ ತಿನ್ನಬೇಕು ಅಂದೆ. ಬೇಡ ಅಂದ್ರು. ಇಲ್ಲ ನೀವು ತಿನ್ನಬೇಕಂತಂದು ಎರಡ್ ಇಡ್ಲಿ ಕೊಡಿಸಿದ್ವಿ. ನಮ್ ಫ್ರೆಂಡ್ ಇದ್ರು, ನಮ್ ಜೊತೆ ಬಿಲ್ಲು ಮಾಡ್ರಿ ಅಂದೆ. ಇನ್ನೊಂದ್ ಚಾ ಕೊಡಿಸಿವಿ, ತಿಂದ್ವಿ. ಅವತ್ತು ನನ್ಗ ಅನಸ್ತು, ಮಗನೇ ಒಂದು ಇಪ್ಪತ್ತು ರೂಪಾಯಿ ಇಲ್ಲದ ಅಜ್ಜಿ ಒಂದ್ ಇಪ್ಪತ್ತು ರೂಪಾಯಿದ ಇಡ್ಲಿ ತಿಂದು ಸಂಜೆ ಮುಟ್ಟ ಮಾರ್ಬೇಕಲ್ಲ ಇಡ್ಲಿನ, ಇಡ್ಲಿಗೆ ರೊಕ್ಕ ಕೊಟ್ರೆ ರೊಕ್ಕ ಇಲ್ಲ ಅಂತಂದು ಚೀಲಾನ ಮಾರ್ಬೇಕಲ್ಲ ಕುಂತು. ನಾವ್ ಕೊಟ್ಟಾಗ ಎಷ್ಟು ಖುಷಿಯಿಂದ ತಿಂತ ಅಜ್ಜಿ ಅಲ್ವಾ.
ಹ್ಞೂ ಹ್ಞೂ ಹ್ಞೂ
ಮಗ ಕೇ ಮಗ ಇಲ್ಲ ಏನಂದೆ, ಮಗನು ಇದ್ದಾನೆ, ಏನ್ ಮಾರ್ದ, ಖರ್ಚಿಪ್ ಮಾರ್ತಾರ.
ಹ್ಮ್ ಅಂತ ಅಂತ ಅಜ್ಜಿಗಳು ಯಾರು ಸಿಕ್ಕರೆ ಒಂದು ನಿಮ್ ಕೈಲಿ ಆದ್ರೆ ಎಲ್ಲಾರ್ಗು, ಎಲ್ಲಾರು ಕೊಡುವ ಮನಸ್ಸಿದೆಯೋ ಇಲ್ಲ ಗೊತ್ತಿಲ್ಲ, ಆದ್ರೆ ಕೊಡಕ್ ಮನಸ್ಸಿದ್ದವ್ರು ಅಂತವ್ರಿಗೆ ಕೊಡ್ರಿ, ಬೇಡ ಅನ್ನಲ್ಲ. ಆ ಬಿಲ್ ನಾ ಕೊಟ್ಟೆ, ನಾ ಕೊಡ್ತೀನಿ ಅಂದೆ, ಕೊಡ್ ನಮ್ ಫ್ರೆಂಡ್ ಬಿಡ್ಲಿಲ್ಲ, ಇಲ್ಲ ಇಲ್ಲ ನಮ್ಮ ಮೂರು ಮಂದಿ ಸೇರಿ ಕೊಡೋಣ, ನಮ್ಮ ಮೂರು ಮಂದಿದ್ದೆ ಇರ್ಲಿ ಅಂದ್ರು. ಯಾರ್ದು ಇರ್ಲೋ ಬಿಡ್ಲ, ಒಟ್ಟು ಅಜ್ಜಿಗೆ ಹೊಟ್ಟೆ ತುಂಬ್ತಲ್ಲ, ಸಮಾಧಾನ ನನ್ಗೆ ಯಾವತ್ತೂ ಇರುತ್ತೆ.
ಹ್ಞೂ
ಅಂತವ್ರಿಗೆ ನಾ ಮುಂದೆನೂ ಕೊಡ್ತೀನಿ. ಅವ್ರ ಜಾತಿ ಧರ್ಮ ಅವಾಗ ನಾನ್ ನೋಡಲ್ಲ. ಅಂತವ್ರು ಯಾರು ಸಿಕ್ಕರು ಕೊಡ್ರಿ, ಕೊಟ್ಟು ಮಾತ್ರ ಕೆಡಬೇಡ್ರಿ. ಇಷ್ಟು ಹ್ಮ್ ಇಷ್ಟು
ಅದ್ಭುತವಾದ ಮಾತು ಹೇಳ್ದವ್ವ. ಹ್ಞೂ ಭಗವಂತ ಕೊಡುವ ಶಕ್ತಿ ನಿಮಗೆ ಕೊಟ್ಟ. ಆ ತಾಯಿಯ ಒಂದೊತ್ತಿನ ಊಟಕ್ಕೆ ನಿಮ್ಮದೊಂದು ಋಣ ಇತ್ತೋ ಏನೋ ಭಗವಂತ.
ಹೌದು ಹೌದು, ಅದನ್ನೇ ಅನ್ಕೊಂಡೆ ನಾನು, ಅದನ್ನೇ ಅನ್ಕೊಂಡೆ ನಾನು. ನಮ್ದು ಹುಟ್ಟಿದ ಊರಾಗ ನಾ ಇಲ್ಲ, ಹುಟ್ಟಿದ ಊರು ಆ ಹೊಟ್ಟೆಗೆ ನಾನು ಇಟ್ಕೊಂಡಿಲ್ಲ. ಆದ್ರೆ ಬಂದ ಊರು ದುಡ್ಕೊಂಡು ತಿನ್ನಕ ಹೊಟ್ಟೆಯಿಂದ ಹೊರಗೆ ಹಾಕಿಲ್ಲ. ನಾನು, ನನ್ನ ಮಕ್ಕಳು, ನನ್ನ ಗಂಡ ಒಂದ್ ಕಡೆ ಊಟ ಮಾಡ್ಕೊಂಡು ಇದ್ದೇವೆ. ನಮ್ಮ ಮಕ್ಕಳು ಇದ್ದಾರೆ ಇಬ್ಬರು. ಎಲ್ಲೆಲ್ಲೇ ಹೋಗ್ಬೇಕಂತ ಎಲ್ಲೆಲ್ಲ ಪ್ಲಾನ್ ಹಾಕಿದ್ರು, ಯಾವ ಪ್ಲಾನ್ ವರ್ಕೌಟ್ ಆಗಿಲ್ಲ. ಕಡೆಗೆ ಎಲ್ಲಾ ಕಡೆಯಿಂದ ಸುತ್ತಿ ಕರ್ಕೊಂಡು ಬಂದು ಮತ್ತೆ ಇದೇ ಇದೇ ಹೊಟ್ಟೆಗೆ ಹಾಕೊಂತ ಅವ್ರನ್ನು ಇಬ್ಬರನ್ನು. ತಾಯಿ ಮಕ್ಕಳ ಜೊತೆ, ತಂದೆ ಮಕ್ಕಳ ಜೊತೆ, ತಾಯಿ ಮಕ್ಕಳ ಜೊತೆ ಇರ್ಬೇಕಂದ್ರೂ ಋಣ ಅಲ್ಲ ಈಗಿನ ಈಗಿನ ಕಾಲಮಾನಕ್ಕೆ.
ಹ್ಞೂ
ಎಲ್ಲೆಲ್ಲೋ ಪಿ ಜಿ ಆಗ ಒಂದೆರಡು ಒಂದ್ ವರ್ಷ ಇದ್ದವ ನನ್ನ ಮಗನು ಪಿ ಜಿ ಆಗ. ಹ್ಮ್ ಎಲ್ಲೆಲ್ಲೋ ಪಿ ಜಿ ಆಗ ಇದ್ದು ಪಿ ಜಿ ಅವ್ರ ಊಟ ತಿನ್ನೋದಕ್ಕಿಂತ ಮನೆಯೊಳಗೆ ಇದ್ದಿದ್ದನ್ನ ಅಲ್ಲಿಂದ ನಮ್ಮ ವ್ಯಾಪಾರ ಹೋಟ್ಲ್ ಹೋಟ್ಲಿಂದ ಉಳ್ದಿದ್ದೇ ತಂದು ತಿಂತೀವಿ, ಆದ್ರೆ ಖುಷಿಯಿಂದ ತಿಂತೀವಲ್ಲ, ನಮ್ದಲ್ಲ. ಹ್ಮ್
ಸಂತೋಷನವ, ಭಾಳ ಸಂತೋಷ, ಒಳ್ಳೆಯದಾಗಲಿ. ನನಗೆ ನಿಮ್ಮಲ್ಲಿ ನಿಮ್ಮ ಮಕ್ಕಳು, ನಿಮ್ಮ ಗಂಡ ಅಥವಾ ನಿಮ್ಮ ಮನೆಯ ಪರಿಸ್ಥಿತಿ ಅದೇನೇ ಇರಲಿ, ಎಲ್ಲವನ್ನು ಬಂದಂತೆ ಸ್ವೀಕರಿಸಿ ಸ್ವೀಕರಿಸಿದ್ದೀರಿ ಕೂಡ.
ಹ್ಮ್ ಹ್ಮ್ ಹೌದು,
ಜೀವನ ಹೀಗೆ ಇರುವುದಿಲ್ಲವ, ಎಲ್ಲ ಏಳು ಬೀಳುಗಳನ್ನು ದಾಟಬೇಕು.
ಹ್ಮ್ ಇಲ್ಲ ಇಲ್ಲ,
ಆದರೆ ಏಳಿಗೆ ಅನ್ನೋದೇ ಮುಂದೆ ಕಾದಿದೆ. ನಿನಗೆ ಒಳ್ಳೆಯದಾಗುತ್ತೆ. ಏನೋ ಸ್ವಲ್ಪ ಗೊಂದಲ ಆಗಿದೆ, ಏನೋ ಸ್ವಲ್ಪ ಸಮಸ್ಯೆ ಆಗಿದೆ, ಕೊಟ್ಟು
ಸ್ವಲ್ಪ ಅಲ್ಲ, ಫುಲ್ ಫುಲ್ ಆಗಿದೆ, ದೊಡ್ಡದಾಗಿದೆ.
ಆಗಲಿ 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 ಆಗಲಿ. ಆದರೆ
ಆದ್ರೆ ಅದು ಬೇಡ, ನನ್ಗೆ ಇರ್ಲಿ.
ಆಗಲವ, ನಿನ್ನ ಎಲ್ಲ ದುಃಖವನ್ನು ಭಗವಂತನ ಪಾದಕ್ಕಿಟ್ಟು ನಿರಾಳಲಾಗು.
ನಾವು ನಂಬ ಹ್ಮ್
ಎಲ್ಲದಕ್ಕೂ ಒಂದು ಕಾಲ. ಮಕ್ಕಳು ಎಲ್ಲವನ್ನು ನೋಡಿ ಬೆಳೀತಾ ಇದ್ದಾರೆ.
ಹೌದು
ಅವರಿಗೆ ಇದೊಂದು ಛಲ, ಇದೊಂದು ಸ್ಫೂರ್ತಿ, ಅಥವಾ ಇದೊಂದು ಬದುಕಿಗೆ ಪಾಠ.
ಹೌದು.
ಆಯಿತಾ? ಬಹಳ ಒಳ್ಳೆಯ ಸಂದೇಶ ಹೇಳಿದ್ರಿ.
ನನ್ನ ನಾನು ನನ್ನ ನಾ ಎಲ್ಲಾರ್ನು ಬಿಟ್ಟು ಅವ್ರವ್ರ ಯಾವ ದೇವ್ರನ್ನ ಮೇಲೆ ನಂಬಿಕೆ ಇಟ್ಟಿದ್ದೀರ ಅವ್ರನ್ನ ಯಾವತ್ತೂ ಮರಿಬ್ಯಾಡ್ರಿ. ಆ ದೇವ್ರ ಹೆಸರು ಹೇಳ್ಕೊಂಡೇ ನಾವು ಊಟ ಮಾಡ್ತೀವಿ. ನಮ್ಮ ಮನೆ ದೇವ್ರು ಪಂಜುರ್ಲಿ
ಆಗ್ಲವ, ಒಳ್ಳೇದಾಗಲಿ.
ಗೊತ್ತಾಗಿರ್ಬೇಕು ನಿಮಗೂ, ಕಾಂತಾರ ನೋಡಿರ್ಬೇಕು.
ಹ್ಞೂ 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 ಸಂತೋಷವಾಯ್ತವ್ವ.
ಓಕೆ ಓಕೆ ಮಗನೇ, ಓಕೆ ಮಗನೇ, ಅಮ್ಮನ ಕೇಳಿದಂತೆ ಹೇಳ್ಬೇಕು.
ಹಾಂ,
ನಾನು ಒಮ್ಮೆ ಭೇ ಯಾವತ್ತು ಭೇಟಿ ಆಗ್ತೀನಿ, ಯಾವತ್ತಾರ ಒಂದಿನ ಭೇಟಿ ಆಗ್ಬೇಕು ನೀವು.
ಖಂಡಿತ ಆಗಾಗ ಮಾತಾಡೋಣವ, ಆಗಾಗ ಮಾತಾಡೋಣ ನಿಮ್ಮಿಂದ.
ಗೊತ್ತಿಲ್ಲ, ಬ್ಯಾಂಗ್ಳೂರ್ ನಾನು ನೋಡಿಲ್ಲ.
ಕೃಷ್ಣ ಆಯ್ತೀನವ, ಭೇಟಿ ಆಗ್ತೀನಿ.
<laughs> ಹ್ಮ್
ಆದರೆ ದೂರದಿಂದ ಭೇಟಿಗಿಂತ ಬೇರೇನೂ ಇಲ್ಲ, ಅದಕ್ಕೂ ಮೀರಿದ ಭಾವ ನೀವು ನಮ್ಮ ಮೇಲೆ ತೋರಿದ್ದೀರಿ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಭಾಳ ಸಂತೋಷ. ಕೊಡುವ ಜೀವನ ಹೇಗಿರಬೇಕು? ಕೊಡುವವನಿಗೆ ತಾನು ಕೆಡುವಷ್ಟು ಕೊಡುವುದು ತಪ್ಪು.
ಹ್ಮ್ ಹಾ, ಅದನ್ನು ಹೇಳ್ಬೇಕಾಗಿತ್ತು ನನಗೆ.
ಕೊಡಬೇಕು, ತಾನು ಕೆಡುವಷ್ಟು ಕೊಡಬಾರದು.
ಹೌದು ಹೌದು ಹಾ
ಕೊಡುವಾಗ ದೇಶ, ಕಾಲ, ಸ್ಥಿತಿ, ಅವಶ್ಯಕತೆ.
ಹ್ಮ್
ಒಬ್ಬ ಬಡವನಿಗೊಂದು ಆನೆ ಕೊಟ್ಟರೆ ಏನಾಗಬೇಕು ಬಡವನ ಕತೆ?
ಹ್ಮ್ ಹೌದು.
ಅಯ್ಯೋ ನಾನು ದಾನ ಕೊಡಬೇಕಪ್ಪ ಅಂತ ಬಡವನಿಗೆ ಆನೆ ಕೊಟ್ಟರೆ ಆ ಆನೆ ಸಾಕೋದ್ರಲ್ಲಿ ಬಡವ ಸತ್ತೇ ಹೋಯ್ತಾನೆ.
<chuckles> ಹೌದು.
ಆ ದಾನ ಶಾಪವಾಯಿತು, ವರವಾಗಲಿಲ್ಲ.
ಹಾ, ಶಾಪ ಆಯ್ತು.
ಯಾರಿಗೇನು ಕೊಡಬೇಕು, ಎಷ್ಟು ಕೊಡಬೇಕು, ಯಾವಾಗ ಕೊಡಬೇಕು ಎಲ್ಲ.
ಹೌದು.
ಅಂದರೆ ಮಳೆ ಬಂದು ನಿಂತು ನೆಂದು ಹೋದ ಮೇಲೆ ಕೊಡೆ ಕೊಟ್ಟರೇನು ಬಂತು?
ಏನು ಉಪಯೋಗ?
ಹಾಗೆ ದಾನದಲ್ಲಿ ಭಾಳ ಸೂಕ್ಷ್ಮತೆ ಇದೆ.
ಹ್ಮ್. ಹೌದೌದು.
ಕೊಡುವವನಿಗೆ ಅದರ ಉಪಯೋಗ ಇರಬೇಕು, ಕೊಡುವ ವಸ್ತು ಭಾಳ ಸುಸ್ಥಿತಿಯಲ್ಲಿರಬೇಕು.
ಹ್ಮ್. ಹೌದೌದು.
ಕೊಡುವುದು ಹೆಂಗೆ ಅಂದರೆ, ನನ್ನ ಮನೆಯಲ್ಲಿ ನನಗಾಗಿ ಮಾಡಿದ ಅನ್ನದಲ್ಲಿ ಒಂದಷ್ಟು ಭಾಗವನ್ನು ಕೈ ಎತ್ತಿ ಕೊಟ್ಟರೆ ಅದು ಅನ್ನ, ಮಿಕ್ಕಿತು ಅದಕ್ಕೆ ಕೊಟ್ಟರೆ ಅದು ದಾನವಾಗಲಿಕ್ಕಿಲ್ಲ.
ಹ್ಮ್. ಹೌದು. ಇಲ್ಲ ಇಲ್ಲ.
ಮಿಕ್ಕಿದ್ದು ಕೊಟ್ಟರೆ ಅದು ದಾನವಲ್ಲ, ತನ್ನದ್ರಲ್ಲೇ ಸ್ವಲ್ಪ ಕೊಟ್ಟರೆ ಅದು ದಾನ.
ಅಲ್ಲ, ನಾವು ತಿನ್ನೋದ್ರಲ್ಲ. ಕೊಟ್ರೆ ದಾನ.
ಹಾಗಾಗಿ ದೊಡ್ಡವರು ಅದನ್ನೇ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಅಯ್ಯ ಕೊಡುವ ಶಕ್ತಿ.
ಹ್ಮ್.
ಇನ್ನೂ ನಮ್ಮ ಉಪನಿಷತ್ತಲ್ಲಿ ಹೇಳ್ತಾರೆ, ಬೇಡುವುದು ಮಹಾಪಾಪ, ಮತ್ತು ಬೇಡಿದಾಗ ಕೊಡದೇ ಇರುವುದು ಇನ್ನೂ ದೊಡ್ಡ ಪಾಪ, ಕೊಡುವವನನ್ನು ತಡೆಯುವುದು ಅದಕ್ಕಿಂತ ದೊಡ್ಡ ಪಾಪ ಅಂತ.
ಹೌದು. ಹೌದೌದು. ನಮ್ಮಿಂದ ಏನೂ ಉಪಯೋಗ ಮಾ ಉಪಕಾರ ಮಾಡಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರನ್ನ ದಾರಿ ತಪ್ಪಿಸಿ ಅಪಕಾರ ಮಾಡಬಾರ್ದು.
ನೋಡಿ ಹೆಂಗಿದೆ. ಹೌದು ನೋಡಿ, ಬೇಡುವುದು ಪಾಪ, ಬೇಡಿದಾಗ ನಿಮ್ಮ ಬಳಿ ಇದ್ದು ಕೊಡದೇ ಇರುವುದು ಇನ್ನೂ ದೊಡ್ಡ ಪಾಪ, ಕೊಡುವವನನ್ನು ತಡೆಯುವುದು ಇನ್ನೂ ದೊಡ್ಡ ಪಾಪ.
ಹೌದು. ಹೌದು.
ಹಿಂಗೆ ಹೆಂಗಾಗ್ಬಿಡುತ್ತೆ, ಈಗ ಅಜ್ಜಿಗೆ ಇಡ್ಲಿ ಕೊಡ್ಸ್ಲಿಕ್ಕೆ ಹೋದ್ರಿ, ಪಕ್ಕದವರು ಏ ನಿಮಗೆ ಗೊತ್ತಿಲ್ಲ ಕಣಮ್ಮ, ಗೊತ್ತಿಲ್ಲ ಕಣೆ, ಅವ್ರ ಹತ್ರ ದುಡ್ಡಿರುತ್ತೆ, ಅವ್ರು ಸುಮ್ಮನೆ ಹಂಗಿರ್ತಾರೆ, ನೀನು ಕೊಡಬೇಡ ಕೊಡಬೇಡ ಅಂತ ಹೇಳ್ಕೊಡೋರು ಇರ್ತಾರಂತೆ.
ಹೌದು. ಹ್ಮ್. ಹ್ಮ್. ಹ್ಮ್.
ನೋಡಿ ಆ ಅಜ್ಜಿ ಪರಿಸ್ಥಿತಿ ಅದು ಇನ್ನೂರು ರೂಪಾಯೋ ಐನೂರು ರೂಪಾಯೋ ಐದು ಲಕ್ಷನೋ ನನಗೆ ಬೇಡ, ಬಟ್ ನನ್ನ ಕಣ್ಣು ಹೇಳ್ತಾ ಇದ್ದಾವೆ ಆ ಅಜ್ಜಿ ದಯನೀಯ ಸ್ಥಿತಿಯಲ್ಲಿದ್ದಾರೆ.
ಹ್ಮ್, ಹೌದು. ಬೇಡ. ಹೌದೌದು, ಒಂದು ಇಡ್ಲಿ ತಿಂತಾರೆ.
ಹಾಗಿದ್ದಾಗ ನನ್ನ ಇಪ್ಪತ್ತು ರೂಪಾಯಿ ಏನು ಅಜ್ಜಿ ದೊಡ್ಡ ಬಿಲ್ಡಿಂಗ್ ಕಟ್ಟಲ್ಲ, ಈವನ್ ಆ ಅಜ್ಜಿ ಕೈಗೆ ಏನು ಕೊಡ್ತಿದ್ದೀನ? ಇಲ್ಲ, ನಾನು ಇಡ್ಲಿ ಕೊಡಿಸಿ ಹೋಟ್ಲನಿಗೆ ದುಡ್ಡು ಕೊಡ್ತಿದ್ದೀನಿ.
ಹೌದು.
ಹಂಗೆ ಕೊಡುವ ಶಕ್ತಿ ಇದ್ದಾಗ ಎಡಗೈಲಾದರೂ ಸರಿ ಕೊಟ್ಬಿಡ್ಬೇಕಂತೆ, ಬಲಗೈಲೇ ಕೊಡಬೇಕು ಅಂತ ಏನಿಲ್ಲ.
ಹ್ಮ್. ಇಲ್ಲ ಇಲ್ಲ.
ಯಾಕಂದರೆ ಇದನ್ನು ಮಹಾಭಾರತದಲ್ಲಿ ಹೇಳ್ತಾರೆ, ಕರ್ಣ ಚಿನ್ನದ ಬಟ್ಲಲ್ಲಿ ಎಣ್ಣೆ ಇಟ್ಕೊಂಡು ಬಾವಿ ಹತ್ರ ಸ್ನಾನ ಎಣ್ಣೆ ತಿಕ್ತಾ ಇರ್ತಾನೆ ಮೈಗೆಲ್ಲ.
ಹ್ಮ್ ಹ್ಮ್.
ಆವಾಗ ಯಾರೋ ಒಬ್ಬ ಬೇಡುವ ಆತ ಬರ್ತಾನೆ, ಯಾಚಕ, ಅಯ್ಯ ಏನಾದರೂ ಕೊಡಿ ಸ್ವಾಮಿ ಅಂದಾಗ ಕರ್ಣ ಮಹಾದಾನಿ, ಅವನು ಚಿನ್ನದ ಬಟ್ಲನ್ನು ಎಡಗೈಲೇ ಎತ್ತು ಕೊಟ್ಟುಬಿಡ್ತಾನೆ.
ಹ್ಮ್.
ಅವನು ಭಿಕ್ಷುಕ ಹೇಳ್ತಾನೆ, ಸ್ವಾಮಿ ನೀವು ದಾನಕರ್ ದಾನಶೂರರು, ನೀವು ಎಡಗೈಲಿ ಕೊಡಬಾರ್ದು, ನಿಮ್ಗೆ ಒಳ್ಳೇದಲ್ಲ, ಬಲಗೈಲಿ ಕೊಡಿ ಅಂತಾನೆ.
ಹ್ಮ್.
ಆಗ ಕರ್ಣ ಹೇಳ್ತಾನೆ, ಅಯ್ಯ ನೀನು ಹೇಳ್ತಾ ಇದೀಯ ಬಲಗೈಲಿ ಕೊಡು ಅಂತ, ಆದರೆ ಮನುಷ್ಯನ ಬುದ್ಧಿ ಚಂಚಲ,
ಹ್ಮ್.
ಹ್ಮ್.
ಆ ಬಟ್ಲು ಎಡಗೈಯಿಂದ ಬಲಗೈಗೆ ಬರುವಷ್ಟೊತ್ತಿಗೆ ನನ್ನ ಮನಸ್ಸು ಬದಲಾಗ್ಬಿಡ್ಬೋದು, ನಾನ್ಯಾಕೆ ದಾನ ಕೊಡಬೇಕು ಅಂತ ಅನ್ಸ್ಬಿಡ್ಬೋದು ಏನೋ.
ಹೌದು. ಹ್ಮ್, ಹೌದಪ್ಪ.
ಹಂಗೆ ಕೊಡುವ ಅವಕಾಶ ಸಿಕ್ಕರೆ ಎಡಗೈಲೋ ಬಲಗೈಲೋ ಕೊಟ್ಟುಬಿಡಿ ಅಂತಾನೆ ಕರ್ಣ.
ಹೌದು.
ಇದು ದಾನದ ಮಹಿಮೆ.
ಮಹಿಮೆ.
ಹಾಗಾಗಿ ಕೊಡುವ ಶಕ್ತಿ ಭಗವಂತ ಎಷ್ಟು ಜನಕ್ಕೆ ಕೊಟ್ಟಿರ್ತಾನೆ ಈ ಲೋಕದಲ್ಲಿ.
ಹ್ಮ್. ಹೌದು.
ಹಂಗೆ ಕೊಟ್ಟಿದ್ದಾನೆ ಅಂದರೆ ಈವನ್ ನೀವು ಈಗ ಹೇಳ್ದಲ್ಲವ, ಒಂದೆರಡು ಒಳ್ಳೆ ಮಾತು ಸಮಾಜಕ್ಕೆ ಹೇಳ್ದವ, ಇದೂ ಸಮಾಜ ಸೇವೆನೇ, ಇದೂ ದಾನವೇ, ಇದು ಪದದ ದಾನ, ಇದು ಜ್ಞಾನದ ದಾನ.
ಹೌದು. ಹೌದು. ಆಮೇಲೆ ನಾವು ದಾನ ಮಾಡಿದ್ದರಿಂದ, ನಮಗೂ ಒಬ್ರು ದಾನ ಮಾಡಿದ್ದರಿಂದನೇ ನಾನು ನನ್ನ ಮಕ್ಕಳು ನನ್ನ ಗಂಡ ಒಂದೇ ಕಡೆ ದುಡ್ಕೊಂಡು ತಿನ್ನಕ್ ಆಗಿರೋದು. ಇಲ್ಲಾಂದ್ರೆ ಫಾರಿನ್ದಾಗನೋ ಮುಂಬೈದಾಗನೋ ಬ್ಯಾಂಗ್ಳೂರಲ್ಲೋ ಎಲ್ಲೋ ಪಿಜಿಯಲ್ಲಿ ಇರ್ತಿದ್ರು ನನ್ನ ಮಕ್ಕಳು.
ಇರಲಿ ತಾಯಿ, ನಿನ್ನ ಆ ದಾನದ ಬುದ್ಧಿ ಅಥವಾ ನಿಮ್ಮ ಆ ಸದ್ಬುದ್ಧಿಯೇ ನಿನ್ನನ್ನು ಇಹ ಮತ್ತು ಪರ ಎರಡಲ್ಲೂ ಕಾಯುತ್ತವ, ಆಯಿತಾ?
ಹ್ಮ್.
ನಿನ್ನ ಒಂದೊಂದು ದಾನದ ಬುದ್ಧಿ ನಿನ್ನ ಹತ್ತಾರು ತಲೆಮಾರುಗಳನ್ನು ಕಾಯುತ್ತೆ.
ಹ್ಮ್.
ಇದು ಸತ್ಯ ಸತ್ಯ. ಆಗಲಿ ತಾಯಿ, ದಾನದ ಬಗ್ಗೆ ಒಂದಷ್ಟು ವಿಚಾರ ಹೇಳಲಿಕ್ಕೆ ನಿಮ್ಮದೊಂದು ವೇದಿಕೆ ಆಯಿತು.
ನಂಬಿಕೆ ಅಂತ ನಂಬಿಕೆ.
ಭಗವಂತ ನಿಮ್ಮನ್ನು ಚೆನ್ನಾಗಿಟ್ಟಿರಲಿ, ನಿಮ್ಮ ಮಕ್ಕಳಿಗೆ ಒಂದು ಏನು ಸಜ್ಜನರ ಸಹವಾಸವನ್ನು ಕೊಟ್ಟು ನಿಮ್ಮಷ್ಟೇ ಸದ್ಬುದ್ಧಿ ವಿವೇಕ ಸಿಕ್ಕರೆ ಅವ್ರಿಗೆ ಅದೇ ದೊಡ್ಡ ಆಸ್ತಿ.
ಆಯ್ತು ಆಯ್ತು.
ಇನ್ನು ಮಿಕ್ಕಿದ್ದು ಅವ್ರು ನೋಡ್ಕೊಳ್ತಾರೆ. ಮಕ್ಕಳಿಗೆ ಸದ್ಬುದ್ಧಿ ಸಿಗಬೇಕು.
ಆ, ಇಲ್ಲ, ಇದು ಕೊಡುವುದು ಕೊಡುವುದು ಜಾಸ್ತಿ ಆಗಿರುವುದಕ್ಕನೆ ಅವರೊಂದು ಸ್ವಲ್ಪ ಅಲ್ಲಿಂದ ದೂರ ಹೋದ್ರು.
ಆಯಿತು, ಕೊಟ್ಟು ನೋಡವ್ವ, ಕೊಟ್ಟು ಕೆಟ್ಟವನಿಗೆ ಮುಂದಿನ ಬಾರಿ ಕೊಡಬೇಕೋ ಕೊಡಬಾರ್ದು ಅನ್ನೋ ಬುದ್ಧಿ ಬರುತ್ತೆ
ಕೊಡುವುದಂದ್ರೆ ಅದನ್ನ ಹೇಳ್ಬಾರ್ದು ಅವ್ರಿಗೆ, ಹೇಳಿದ್ರೆ ಸಿಟ್ಟು ಬರ್ತೈತಿ ಅಂತ. ಹ್ಮ್. ಬಂದೇ ಇಲ್ಲ, ಇನ್ನೂ ಬಂದಿಲ್ಲ ಅವ್ರಿಗೆ.
ಬರುತ್ತೆ.
ಅದಕ್ಕಿಂತ ಮಕ್ಕಳು ತಂದೆಗೆ ಏನು ಹೇಳಕ್ ಆಗುದಿಲ್ಲ ಅಂತ ಮಕ್ಕಳು ಅದರಿಂದ ದೂರ ಉಳ್ಕೊಂಡ್ರು. ನಾವು ಪಿ ಜಿಯಲ್ಲಿ ಬೇರೆ ಕಡೆ ಕೆಲಸಕ್ಕೆ ಹೋದ್ರು ಪರವಾಗಿಲ್ಲ, ಅವ್ರಿಗೆ ಎದುರು ಆಗೋದು ಬೇಡ, ಅವ್ರ ಏನ್ ಮಾತು ಕೇಳೋದಿಲ್ಲ ಬೇಡ, ಅವ್ರ ಪಾಡಿಗೆ ಅವ್ರು ಇರ್ಲಿ, ನಮ್ ಪಾಡಿಗೆ ನಾವು ಇರ್ಲಿ. ಆದ್ರೂ ಅದು ಎಲ್ಲಾ ಕಡೆಯಿಂದ ಸುತ್ಕೊಂಡು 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 ಮತ್ತೆ ಅದೇ ಜಾಗಕ್ಕ ತಂದಸ್ತು. ಅವಾಗ ನನಗ ಅನಸ್ತು ಇದು ದೇವರ ಮಹಿಮೆ, ಇದರಿಂದ ಬಿಡುಗಡೆ ಇಲ್ಲ ನಮ್ಗ. ಅದಕ್ಕೆ ಅವರು ಒಂದ್ ಸ್ವಲ್ಪ ದೂರ ಅವ್ರ ಈಗ ಬರ್ತಾ ಇರ್ತಾರ, ಅಂಗಡಿಗೆ ಇರ್ತಾರ ಒಟ್ಟಿಗೆ. ಮಕ್ಕಳು ಕೆಲ್ಸಕ್ಕೆ ಯಾರು ಇಲ್ಲ ಅಂದಾಗ ಕರೀತಾರ, ಬರ್ತಾರ. ಒಟ್ಟಲ್ಲಿ ನಮ್ದು ಅನ್ನೋ ಒಂದು ಜೀವ ತರ ನೋಡ್ತೀವಿ ನಾವು ಮನಸ್ಸಿಂದ. ಅವ್ರ ಹೆಂಗ್ ನೋಡ್ತಾರ ನಮಗ್ ಗೊತ್ತಿಲ್ಲ, ಅದು ನಮ್ಗೆ ಅರ್ಥ ಆಗನೂ ಇಲ್ಲ.
ಇರ್ಲವಾ, ಅವ್ರು ಹೆಂಗಾದರೂ ನೋಡಲಿ, ಲಾಭ ನಷ್ಟಗಳ ಮೇಲೆ ಸಂಬಂಧಗಳನ್ನು ನೋಡಬಾರ್ದು.
<laughs> ಹೌದು, ನೋಡ್ಬಾರ್ದು ಅಂತಂದು ಇದೆ.
ತಿರಸ್ಕರಿಸೋದಿದ್ರೆ ಪೂರ್ಣ ತಿರಸ್ಕರಿಸಬೇಕು, ಅಪ್ಪಿಕೊಳ್ಳೋದಿದ್ರೆ ಪೂರ್ಣ ಅಪ್ಪಿಕೊಳ್ಬೇಕು.
ಹೌದು, ಪೂರಾ ಅದೇ ನಮ್ಮ ನಮ್ ಜೀವ ಅಂತ ನಾವು ಅಪ್ಕೊಂಡಿದ್ದೇವೆ.
ಅಷ್ಟೇ ಅಷ್ಟೇ.
ಅವ್ರೊಂದ್ ಸ್ವಲ್ಪ ಲಾಭ ನಷ್ಟದ ಬಗ್ಗೆನೇ ವಿಚಾರ ಮಾಡ್ತಾರೆ.
ನಾನು ಹೇಳ್ತೀನಲ್ಲವ, ಕಟ್ಟಿಕೊಂಡ ಗಳಿಗೆಯಲ್ಲಿ ಎಲ್ಲವೂ ಚೆನ್ನಾಗಿತ್ತು, ಮಧ್ಯೆ ಇಲ್ಲೆಲ್ಲೋ ಸ್ವಲ್ಪ ಬಿರುಗಾಳಿಗೆ ಹಡಗು ಹಿಂಗೆ ಆಡ್ತಾ ಇದೆ, ದಡ ಮುಟ್ಟುತ್ತೋ ಇಲ್ವೋ ಅನ್ನೋ ಭಯ ಒಬ್ಬ ನಾವಿಕನಿಗೆ ಇದ್ದೇ ಇರುತ್ತಲ್ಲವ.
ಹ್ಮ್. ಹಾ, ಆಡ್ತಾ ಇದ್ದಾರೆ. ಹೌದು ಹೌದು. ಇವತ್ತಿಗೂ ಹೇಳ್ತಾ ಇರ್ತೇನೆ, ಇದರಿಂದ ಬಿಡುಗಡೆ ತಗೋರಿ, ಪೂರಾ ಬಿಡುಗಡೆ ತಗೊಂಡು ಬರ್ರಿ, ಇದನ್ನ ನೋಡಕ್ ಆಗೋದಿಲ್ಲ ನಮ್ಗ, ಸರಿ ಅಲ್ಲ, ಬನ್ನಿ ಬನ್ನಿ, ಎಲ್ಲಾ ಬಿಡುಗಡೆ ಲಾಭದಲ್ಲೇ ನೋಡ್ಬ್ಯಾಡ್ರಿ, ವ್ಯಾಪಾರ ಮಾಡ್ಬ್ಯಾಡ್ರಿ ನಮ್ ಜೊತೆ ಬರ್ರಿ ಅಂತ ಕರಿತಾನೆ ಇರ್ತೇನೆ. ನನ್ನ ಧರ್ಮ ಅಂತ ನಾ ಕರಿತೇನೆ ಅಷ್ಟೇ.
ಆಗ್ಲವ, ಎಲ್ಲ ಒಳ್ಳೇದಾಗುತ್ತೆ. ಅಂತಹ ಯುಧಿಷ್ಠಿರ ಕೂಡ ದ್ಯೂತ ಆಡಬೇಡ ಕಣೋ ಅಂತ ಹೇಳಿದ್ರು ಆಡ್ದ.
ಹ್ಮ್. ಹೌದು.
ಹಂಗೆ ಒಂದು ಬುದ್ಧಿ ಬರೋ ಕಾಲ ಬರುತ್ತೆ, ನೀವು ಸಹನೆ ಮಾಡಿ, ನಿಮಗೆಲ್ಲ ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್. ಅಷ್ಟೇ. ಆಯ್ತು.
ಶುಭವಾಗಲಿ ತಾಯಿ, ಒಳ್ಳೇದಾಗ್ಲವ್ವ.
ಓಕೆ, ಒಮ್ಮೆ ಭೇಟಿ ಆಗೋಣ.
ಹ್ಞೂ ಆಗ್ಲವ್ವ, ಹ್ಞೂ ಖಂಡಿತ ಆಗಲಿ, ಶುಭವಾಗ್ಲವ್ವ.
<laughs> ಓಕೆ, ಬಾಯ್ ಮಗನೇ. ಬಾಯ್.
ನನಗೀಗ ನೆನಪಾಯಿತು, ಪಾಪ ಪ್ರತಿ ಕಮೆಂಟಲ್ಲೂ ಮಗನೇ ಮಗನೇ ಅಂತಿದ್ರು. ಒಳ್ಳೆಯದಾಗ್ಲವ, ಭಾಳ ಸಂತೋಷ. ನನಗೆ ನೋಡಿ ನಿಮ್ಮ ಬಗ್ಗೆ ಬಹಳ ಖುಷಿಯಾಗಿದ್ದು, ನಿಮ್ಮಲ್ಲಿ ಕಷ್ಟಗಳು ಹೆಚ್ಚಾದಷ್ಟು ಜ್ಞಾನವೂ ಕೂಡ ತತ್ವ ತತ್ವಜ್ಞಾನಿಗಳಾಗಿ ಬದಲಾಗುತ್ತಾ ಇದ್ದೀರಿ. ಅದು ಬದುಕಿಗೆ ಬಹಳ ಮುಖ್ಯ. ಬದುಕು ತೊಟ್ಲಲ್ಲಿರೋ ಮಗುವಿನಿಂದ ಹಿಡಿದು ಸಾವಿನ ಹಾಸಿಗೆ ಮೇಲಿರೋ ವಯಸ್ಸಾದ ಮುದುಕಿನವರೆಗೂ ಸಾವು ಹಿಂಬಾಲಿಸಿರುತ್ತೆ. ಅಯ್ಯೋ, ಇದಿನ್ನೂ ಈಗಿನ್ನೂ ಹುಟ್ಟಿರೋ ಮಗು ಅಂದುಕೊಂಡು ಸಾವು ಬಿಡುತ್ತಾ? ಅದು ಯಾವಾಗ ಬೇಕಾದರೂ ಬರ್ಬೋದು. ಆದರೆ ಹಾಗೆ ಬರುವ ಮುನ್ನ ಯಾವ್ದು ಸರಿ ಯಾವ್ದು ತಪ್ಪು, ಹೇಗೆ ಬದುಕಬೇಕು, ಪ್ರಾಣಿಗಳಿಗೂ ಮೃಗಗಳಿಗೂ ಮನುಷ್ಯನಿಗೂ ಇರೋ ವ್ಯತ್ಯಾಸ ಏನು, ಮನುಷ್ಯತ್ವ ಅಂದರೆ ಏನು, ಅದು ಹೇಗೆ ಬದುಕಬೇಕು, ಕಾಮಕ್ರೋಧಗಳ ಲೋಭ ಮೋಹ ಮದ ಮಾತ್ಸರ್ಯಗಳು ಮನುಷ್ಯನಿಗೆ ಈ ಭೂಲೋಕವನ್ನೇ ನರಕಮಯ ಮಾಡಿಬಿಡ್ತವೆ. ನರಕ ಬೇರೆಲ್ಲೂ ಇಲ್ಲ, ಇಲ್ಲೇ ಇದೆ. ಸ್ವರ್ಗವೂ ಬೇರೆಲ್ಲೂ ಇಲ್ಲ, ಇಲ್ಲೇ ಇದೆ. ನಾವು ಹೇಗೆ ನೋಡ್ತೀವೋ ಹಾಗೆ ಅಂತ. ಹ್ಞೂ ನೋಡಿ, ಈ ತಾಯಿ ದಾನದ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿದ್ರು. ಏನೋ ಅವ್ರ ಮನೆಯಲ್ಲಿ ಸ್ವಲ್ಪ ಎಡವಟ್ಟಾಗಿದೆ. ಹ್ಞೂ ಒಳ್ಳೇದಾಗಲಿ, ಏನೇ ಇದ್ದರೂ ಕೂಡ ಒಳ್ಳೇದಾಗಲಿ. ಕೃಷ್ಣ ಆ ಮನೆಯನ್ನು ಕಾಪಾಡಿಕೊಳ್ಳಪ್ಪ, ಒಳ್ಳೇದಾಗುತ್ತೆ. ಆದರೆ ಅವರೊಂದು ಮಾತು ಹೇಳಿದ್ರು, ಏನು ಕೊಡಿ, ಆದರೆ ನೀವೇ ಬೇಡುವ ಸ್ಥಿತಿಗೆ ಬರೋವಷ್ಟು ಕೊಡಬೇಡಿ ಅಂತ. ನಿಮ್ಮ ಪಾಲಿಗೆ ಬಂದಿದ್ದರಲ್ಲಿ ಎಲ್ಲ ಕೊಡಿ ಅಂತ ಇಲ್ಲ, ಸ್ವಲ್ಪ ಹರಿದೋ ಮುರಿದೋ ಕೊರ್ದೋ ಒಂಚೂರು ಕೊಡಿ. ಆದರೆ ನೀವು ಕೊಟ್ಟಾದ ಮೇಲೆ ನೀವು ಬೇಡೋ ಸ್ಥಿತಿಗೆ ಹೋಗ್ತೀರಾ ಅನ್ನೋದಾದರೆ ಅಷ್ಟು ಕೊಡಬೇಡಿ, ಸ್ವಲ್ಪವಾದರೂ ಕೊಡಿ ಅಂತ. ಬಹಳ ಮುಖ್ಯವಾದ ತಿಳುವಳಿಕೆ ಅದು. ಎಲ್ಲರೂ ಅದನ್ನು ಅರ್ಥ ಮಾಡಿಕೊಂಡು ಬದುಕಬೇಕಲ್ಲ. ಹ್ಞೂ ಶುಭವಾಗಲಿ, ಒಳ್ಳೆಯದಾಗ್ಲವ್ವ.